I ಹಾಕೊಳ್ಳೋಣ ಅಲ್ಲಿ. ಓಕೆ, ಸೊ ಇಲ್ಲಿ ಫ್ರೇಸ್ ಏನಿದೆ? ಒಂದು ಬಾಗಿಲು ತೆಗೆಯಿರಿ. Okay, so I open a door. I open the door. The ಹಾಕೊಳ್ಳೋಣ ಇಲ್ಲಿ, ಎ ಅಂತ ನಾನು ಒಂದು ಅಂತ ಬರಲ್ಲ ಈಗ. I open the door. Do you open the door? ನಾನು ಡೋರ್ ಓಪನ್ ಮಾಡ್ತೀನಿ, ನೀವು ಓಪನ್ ಮಾಡ್ತೀರಾ?
I don't open the door.
Okay, I lock the gate. Do you lock the gate? ಅಲ್ಲ, ಪಾಸಿಟಿವ್ ಹೇಳಿ, ಹೌದು ನಾನು ಮಾಡ್ತೀನಿ ಅಂತಾನೆ ಹೇಳಿ, ನೆಗೆಟಿವೇ ಹೇಳಬೇಕು ಅಂತಿಲ್ಲ. Okay, I open the door. Do you open the door? I open the okay.
Yes, I open the door.
Yeah, I lock the gate. Do you lock the gate?
Yes, I
Yes, I lock the gate.
ಹಾ, ಸೊ ಇಲ್ಲಿ ಏನಾಗುತ್ತೆ ಗೊತ್ತಾ, ನೀವು ಓಪನ್ ಅಂತಿರೋದು ನಾವು ಪಾಸ್ಟ್ ಅಲ್ಲಿ ಹೇಳ್ಬೇಕಾದ್ರೆ do you do you ಅಂತ ಕೇಳಿದಾಗ ನಾವು ನೀವು ಅಲ್ಲಿ ಏನು ಚೇಂಜ್ ಮಾಡಂಗಿಲ್ಲ, ಅದು ಇರೋದನ್ನೇ ಹೇಳ್ಬೇಕಷ್ಟೆ. ಡೂ, ನಾ ಡೂ ಅಂತ ಪ್ರಶ್ನೆ ಹಾಕಿದಾಗ ನೀವೇನು ಚೇಂಜ್ ಮಾಡ್ಬೇಕಿಲ್ಲ. Yes, I open the door. Yes, I lock the door. Do ಅಂತ ನಾನು ಪ್ರಶ್ನೆ ಕೇಳಿದಾಗ do you lock the door? Okay, next ನೋಡೋಣ. I answer questions or I answer questions. Do you answer questions?
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನೋಡಿ, ನೆಗೆಟಿವ್ ಕ್ವೆಶನ್ಸ್, ಕ್ವೆಶನ್ನು ಇದು ನೆಗೆಟಿವ್ ಆಗಿರುತ್ತೆ. ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ
Yes, I answer do the question.
ಹಾಂ, ಸೊ ನೀವು ಇಲ್ಲಿ ಏನು ಚೇಂಜ್ ಮಾಡ್ಬೇಕಾಗಿಲ್ಲ. ಪ್ರಶ್ನೆ ನಿಮಗೆ ಡೂ ಅಂತಿದ್ರೆ, ಒಂದು ವೇಳೆ ನೀವು ಎಸ್ ಅಂತ ಹೇಳೋದಾದ್ರೆ ಎಸ್ ಐ ಇಲ್ಲಿರೋದು. Okay, I drink water. Do you drink water?
Yes, I drink water.
I drink water.
Okay, so ಒಂದು ಕೆಲಸ ಮಾಡಿ, ನೀವು ಇದನ್ನ ಹೇಳ್ಬಿಟ್ಟು ನೆಕ್ಸ್ಟ್ ನೀವು ಪ್ರಶ್ನೆ ಇದೇ ಕೇಳಬೇಕು. Do you do you ಹಾ let me say let me say I carry a bag.
Do you carry a bag?
I carry a bag. Do you carry a bag?
Yes, I carry A N.
Do you ನೀವು ಕೇಳಬೇಕು ನಮಗೆ ಪ್ರಶ್ನೆ. ಉತ್ತರ ಹೇಳಿದ್ಮೇಲೆ ನೀವು ನನಗೆ ಪ್ರಶ್ನೆ ಕೇಳಬೇಕು.
Yes.
Do you, do you find find keys?
Do you
ಹಾ, okay, so I find keys. Do you find keys?
Yes, I find keys.
ಪ್ರಶ್ನೆ. Do you?
Do you find keys?
Yes. I catch a bus. Do you catch a bus?
Yes, I catch a bus.
Yes, I catch a bus. You catch a bus?
Yes. I paint a wall. Do you paint a wall?
Yes, I paint a wall.
Do you paint a wall?
Yes. I fix a chair. I fix a chair. Do you fix a chair?
Yes, I fix a chair.
Do you fix a chair?
Do you fix a chair?
Okay. I drive a car. Do you drive a car?
Do you drive a car?
Yeah. I drove. Drove ಯಾಕೆ ಬಂತಲ್ಲಿ? ಡ್ರೋವ್ ಅಲ್ಲ, do you ಬಂದಾಗ ಡ್ರೈವೇ ಇರಬೇಕು. I buy groceries. Do you buy groceries?
Do you buy groceries?
Yes. Okay, so ಇದೇನಾಯ್ತು, ಇದ್ರದ್ದು ಮೀನಿಂಗ್ ಎಲ್ಲ ಇಲ್ಲಿ ನೋಡ್ಕೊಳ್ಳಿ. ಸೊ ಹೀಗೆ ಡೂ ಅಂತ ನಾವು ಕೇಳಿದಾಗ ಇಲ್ಲಿ ಏನು ಚೇಂಜ್ ಮಾಡಬೇಕಾಗಿಲ್ಲ. ಒಂದು ವೇಳೆ ನೀವು ಡೋಂಟ್ ಹಾಕಿದ್ರೆ ನೆಗೆಟಿವ್. ಓಕೆ, ಸೊ ಇದರಲ್ಲಿ ಡೋಂಟ್ ಹಾಕಿದ್ರು ಇಲ್ಲಿ ಚೇಂಜ್ ಮಾಡೋಗಿಲ್ಲ, ಹಾಗೇ ಇರುತ್ತೆ. ಫಾರ್ ಎಕ್ಸಾಂಪಲ್, ನೀವು ಇದರಲ್ಲಿ ಯಾವುದು ಮಾಡಲ್ಲ ಅಂತ ಇಟ್ಕೊಳ್ಳಿ. ನೀವು ಡೋರ್ ಓಪನ್ ಮಾಡಲ್ಲ. So I open the door. Do you open the door? No, I don't open the door. I lock the gate. Do you lock the gate? No, I don't lock the gate. I answer questions. Do you answer questions? No, I don't answer questions. Okay, ಈಗ ನಿಮ್ಮ ಮನೆಯಲ್ಲಿ ಯಾರಾದರೂ ಮಕ್ಕಳಿರೋರಿಗೆ ಮಕ್ಕಳಿರ್ತಾರೆ, ರೈಟ್? ನಿಮ್ಮ ಅಥವಾ ನಿಮ್ಮ ಮಕ್ಕಳು, ನೀವು ಮ್ಯಾರಿಡ್ ಅಲ್ಲ, ನಿಮ್ಮ ಅಣ್ಣ ತಮ್ಮಂದ್ರೆ ಯಾರಾದ್ರೂ ಇದ್ರೆ ನಾನು ಅವ್ರ ಬಗ್ಗೆ ಕೇಳೋದಾದ್ರೆ ಅವ್ರ ಬಗ್ಗೆ ಕೇಳೋದಾದ್ರೆ ಅಥವಾ ನಿಮ್ಗೆ ಕೇಳ್ತೀನಿ, you you open the door. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿದ್ರೆ ಅಥವಾ or if you are married, spouse, ನಿಮ್ಮ ಹಸ್ಬೆಂಡ್ ಅಥವಾ ವೈಫ್ ಇದ್ರೆ ಅವ್ರ ಬಗ್ಗೆ ನಾನು ಕೇಳೋದಾದ್ರೆ, ನೀವು ಯುನೋ ನೀವು ಡೋರ್ ಓಪನ್ ಮಾಡ್ತೀರಾ, ನಿಮ್ಮ ಡಸ್ ನಿಮ್ಮ ಹಸ್ಬೆಂಡ್ ಅಥವಾ ನಿಮ್ಮ ಮಕ್ಕಳು ಯಾರಾದರೂ ಇದ್ರೆ, ಅಥವಾ ನಿಮ್ಮ ಫ್ರೆಂಡು, ಅಥವಾ ನಿಮ್ಮ ನೀವು ಹಾಸ್ಟೆಲಲ್ಲಿರೋರಾದ್ರೆ ನಿಮ್ಮ ರೂಮ್ಮೇಟ್ಸ್ ಅಲ್ಲಿ, ಅಥವಾ ಗಂಡು ಹೆಣ್ಣು ಎರಡರಲ್ಲಿ ಡಸ್ your does your ನಿಮಗೆ ಯಾರು ಸಂಬಂಧಪಟ್ಟ, does your dash, does your husband, does your friend, does your brother, ಏನು ಬೇಕಾದ್ರೂ ಆಗ್ಬೋದು. ಓಕೆ, ಸೊ ಈಗ ನಾನು ಜಸ್ಟ್ ಡಸ್ your friend ಅಂತಲೇ ಹೇಳ್ತೀನಿ.
ಫ್ರೆಂಡ್, ನಿಮ್ಮ ಫ್ರೆಂಡ್. ಓಕೆ, ನೀವು ಡೋರ್ ಓಪನ್ ಮಾಡ್ತೀರಾ, ನಿಮ್ಮ ಫ್ರೆಂಡು ಡೋರ್ ಓಪನ್ ಮಾಡ್ತಾನಾ ಮಾಡ್ತಾಳಾ, ಎರಡೂ ಆಗುತ್ತೆ. ಓಕೆ, ಇದನ್ನ ಹೆಂಗೆ ಕೇಳ್ಬೋದು? You open a door, you open ಏ ಬೇಡ, you open door ಅಥವಾ you open the door, does your friend open the door? ಅವಾಗ ನೀವು ಏನು ಆನ್ಸರ್ ಮಾಡ್ತೀರಾ? Yes, he, he opens, he ಅಥವಾ she. So ಇಲ್ಲಿ he she ನಿಮ್ಮ ಫ್ರೆಂಡ್ ಆಗಿರ್ಬೋದು, ತಂಗಿ ಆಗಿರ್ಬೋದು, ಸಹೋದರ ಆಗಿರ್ಬೋದು, ಅಥವಾ ಯಾರಾದರೂ ಆಗಿರ್ಬೋದು, ಅಥವಾ ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ನಿಮ್ಮ ವೈಫ್ ಆಗಿರ್ಬೋದು. He she ಅಂದ್ರೆ ವೈಫ್ ಆದ್ರೆ ಶಿ ಅಂತ ಹೇಳಿ, ಹಸ್ಬೆಂಡ್ ಆದ್ರೆ ಹಿ ಅಂತ ಹೇಳಿ, ಅಥವಾ ಫ್ರೆಂಡ್ ಆದ್ರೂ ಹಿ ಅಂತ ಹೇಳಿ, ಫ್ರೆಂಡ್ ಅಲ್ಲಿ ಫ್ರೆಂಡ್ ಒಬ್ಳು ಮಹಿಳೆ ಆಗಿದ್ರೆ ಶಿ ಅಂತ ಹೇಳಿ. ಓಕೆ, ಸೊ ನಾನು ಕೇಳೋದಿಷ್ಟೇ, you open the door ಅಥವಾ you lock the gate. ನೀವು ಗೇಟ್ನ ಲಾಕ್ ಮಾಡ್ತೀರಾ, ನಿಮ್ಮ ಹಸ್ಬೆಂಡ್ ಗೇಟ್ ಲಾಕ್ ಮಾಡ್ತಾರಾ, ನಿಮ್ಮ ಫ್ರೆಂಡ್ ಗೇಟ್ ಲಾಕ್ ಮಾಡ್ತಾರಾ, ನಿಮ್ಮ ಮಗಳು ಮಗ ಗೇಟ್ ಲಾಕ್ ಮಾಡ್ತಾರಾ, ತಾನ ತಾಳ, ರೈಟ್? ಓಕೆ, ನಾನು ಕೇಳೋದಿಷ್ಟೇನೆ, you lock the gate, does your friend lock the gate ಅಥವಾ does he does he lock the gate? So ನಾನು ಫ್ರೆಂಡನ್ನೇ ತಗೊಳ್ತೀನಿ, it's very common. Okay, so you lock the gate, ನೀವು ಗೇಟ್ ಲಾಕ್ ಮಾಡ್ತೀರಾ, ನಿಮ್ಮ ಫ್ರೆಂಡು ಗೇಟ್ ಲಾಕ್ ಮಾಡ್ತಾನಾ? Does your friend lock the gate? ಅವಾಗ ನೀವು ಏನು ಹೇಳಬೇಕು? Yes he,
Locks the gate.
very good, yes he locks the gate. And again ನೀವು ನನಗೆ ಅದೇ ಪ್ರಶ್ನೆನೇ ಕೇಳಬೇಕು, ಡಸ್ he, ಅಥವಾ ನೀವು ನನಗೆ ಕೇಳಿ, ನಮ್ಮ ಫ್ರೆಂಡ್ ಬಗ್ಗೆ ಕೇಳಿದ್ರೆ ನಿಮ್ಮ ಫ್ರೆಂಡ್ ಬಗ್ಗೆ, does your friend lock the gate ಅಂತ ನೀವು ಕೇಳಬೇಕು. Does your friend lock the gate? Okay, so ಎಲ್ಲದರಲ್ಲೂ yes my friend locks the gate ಅಂತ ಹೇಳೋ ಹೇಳಿದ್ರು ಓಕೆ, ಬಟ್ ಹೇಳಬೇಕದು, ಬಟ್ ಇಲ್ಲಿ ಹೀನು ಬರಬೇಕಲ್ಲ ಮಧ್ಯದಲ್ಲಿ. Okay, so you answer questions, ನೀವು ಪ್ರಶ್ನೆ ಕೇಳಿದ್ರೆ ಉತ್ತರ ಹೇಳ್ತೀರಾ. Does your friend answer questions? Does your friend answer questions?
He answers the question.
Answers. Yes, he answers questions. ನೀವು ಪ್ರಶ್ನೆ ಮತ್ತೆ ಕೇಳಿ, ನನಗೆ ಪ್ರಶ್ನೆ ಕೇಳಬೇಕು.
Does your friend drink water?
Very good. Does your friend drink drink ವಾಟರ್ಗೆ ಆಮೇಲೆ ಹೋಗೋಣ, ಇದನ್ನೇ ಕೇಳಿ, ಆನ್ಸರ್ ಕ್ವೆಶನ್ಸ್ ಕೇಳಿ.
Does your friend uh, answer questions?
Very good. So ಅಲ್ಲ, ನೀವು ನನಗೆ ಹೇಳಬೇಕು, ನೀವು ನಾನು ಏನು ಹೇಳ್ತೀನಿ ಅದನ್ನ ನೀವು ನನಗೆ ಹೇಳಬೇಕು, ನಾನೇನು ನಿಮಗೆ ಕೇಳ್ತೀನಿ ಅದೇ ರಿಟರ್ನ್ ಕೇಳಬೇಕು ನನಗೆ. ನೀವು ನಾನೇನು ಹೇಳಿದೆ, ನೀವು ಆನ್ಸರಿಗೆ ಸಾರಿ ನೀವು ಕ್ವೆಶನ್ಗೆ ಆನ್ಸರ್ ಮಾಡ್ತೀರಾ, ನಿಮ್ಮ ಫ್ರೆಂಡು ಮಾಡ್ತಾನ, ಅದನ್ನೇ ನೀವು ಇಂಗ್ಲೀಷಲ್ಲಿ ನನಗೆ ಕೇಳಬೇಕು. ಏನು, you answer questions, does your friend answer questions?
Okay, next ತಗೊಳ್ಳೋಣ. You drink water. You drink water. Does your daughter, a friend or your mother or your friend, does your, okay, friend ತಗೊಳ್ಳೋಣ ಕಾಮನ್ ಆಗಿ. Does your friend drink water? ನೀವು ನೀರು ಕುಡಿತೀರಾ, ನಿಮ್ಮ ಫ್ರೆಂಡ್ ವಾಟರ್ ಕುಡಿತಾನಾ ತಾಳ? ಏನಾಯ್ತು?
He drinks water.
Yeah, yes, he drinks water. Okay, right. You carry a bag. You carry a bag. Does your friend carry a bag?
His friend carries.
First answer ಮಾಡಿ, ಆಮೇಲೆ ನನಗೆ ಪ್ರಶ್ನೆ ಮಾಡಿ. Okay, you carry a bag. ನೀವು ಬ್ಯಾಗ್ ಕ್ಯಾರಿ ಮಾಡ್ತೀರಾ. Does your friend carry a bag? ನಿಮ್ಮ ಫ್ರೆಂಡು ಕ್ಯಾರಿ ಮಾಡ್ತಾರಾ?
Yes, carry carry a bag.
Carries a bag.
Carries. My friend carries, S ಹಾಕ್ಬೇಕಲ್ಲಿ. Okay, Y ತೆಗೆದ್ಬಿಟ್ಟು ಇ ಐ ಎಸ್ ಹಾಕ್ಬೇಕು. Okay, you find keys. You find keys. ನೀನು ಕೀ ಹುಡುಕ್ತೀಯಾ ಅಥವಾ ನಿನಗೆ ಕೀಗಳು ಸಿಗುತ್ತೆ? Does your friend find keys?
Yes, she finds keys.
Finds, E S. ಎಲ್ಲದಕ್ಕೂ ಎಸ್ ಹಾಕಬೇಕು. ಇ ಎಸ್ ಯಾವುದಕ್ಕೆ ಹಾಕಬೇಕು? ಎಸ್ ಇದ್ರೆ, ಎಸ್ ಅಲ್ಲಿ ಎಂಡ್ ಆದ್ರೆ, ಎಸ್ ಅಲ್ಲಿ ಎಂಡ್ ಆದ್ರೆ ಇ ಎಸ್ ಹಾಕಬೇಕು, ಅಥವಾ ಎಸ್ ಎಚ್ ಅಲ್ಲಿ ಎಂಡ್ ಆದ್ರೆ ಇ ಎಸ್ ಹಾಕಬೇಕು, ಇ ಹಾಕ್ಬೇಕು, ಇ ಎಸ್ ಹಾಕಬೇಕು. ಆಮೇಲೆ ಟಿ ಸಿ ಎಚ್ ಅಥವಾ ಸಿ ಎಚ್ ಅಲ್ಲಿ ಎಂಡ್ ಆದ್ರೆ ಇ ಎಸ್ ಹಾಕ್ಬೇಕು, ಅಥವಾ ನಿಮಗೆ ವೈ ಅಲ್ಲಿ ಎಂಡ್ ಆದ್ರೆ ಅದಕ್ಕೆ I E S ಹಾಕ್ಬೇಕು. ಇಲ್ಲಿ ಕ್ಯಾರಿ ಇದೆ, I E S ಹಾಕ್ಬೇಕು. ಓಕೆ, ಆಯ್ತು, ಅದು ಪರವಾಗಿಲ್ಲ, ಆಮೇಲೆ ನೋಡ್ಕೊಳ್ಳೋಣ. so
Sir, repeat once.
C, Y ಅಲ್ಲಿ ಎಂಡ್ ಆದ್ರೆ, ಯಾವ್ದಾದ್ರು ವರ್ಬ್ ವೈ ಅಲ್ಲಿ ಎಂಡ್ ಆದ್ರೆ, ಕ್ಯಾರಿ ವೈ ಅಲ್ಲಿ ಎಂಡ್ ಆಗಿದೆ, ಇದಕ್ಕೆ ನಾವು I S ಹಾಕ್ಬೇಕು, ಕ್ಯಾರೀಸ್, ಕ್ಯಾರೀಸ್ ಹಾಕ್ಬೇಕು. ಇಲ್ಲಾಂದ್ರೆ ಎಸ್ ಅಲ್ಲಿ ಎಂಡ್ ಆದ್ರೆ, ಓಕೆ, ಎಸ್ ಅಲ್ಲಿ ವರ್ಡ್ ಎಂಡ್ ಆದ್ರೆ, ಈ ತರ ವರ್ಡ್ ಎಸ್ ಅಲ್ಲಿ ಎಂಡ್ ಆದ್ರೆ ಇ ಎಸ್ ಹಾಕ್ಬೇಕು, ಇ ಎಸ್ ಹಾಕ್ಬೇಕು. ಉದಾಹರಣೆಗೆ ಯೂಸ್ ಅಂತಿದ್ರೆ ಇ ಇದೆ, ಬಟ್ ಇ ಎಸ್ ಹಾಕ್ಬೇಕು. ಬೇರೆ ಬೇರೆ ವರ್ಡ್ ನೋಡಿ, ಇದರಲ್ಲಿ ಇ ಇದೆ, ಹಾಗಾಗಿ ಇ ಎಸ್ ಹಾಕಕ್ ಅವಶ್ಯಕತೆ ಇಲ್ಲ. ಕೆಲವು ವರ್ಡ್ಸ್ ಅಲ್ಲಿ ನಿಮಗೆ ಎಸ್ ಬರುತ್ತೆ, ಅಲ್ಲಿ ಇ ಎಸ್ ಹಾಕ್ಬೇಕು. ಎಸ್ ಎಚ್ ಈಗ ನೋಡಿ, ವಾಶ್, ವಾಶ್ ಇದೆಯಲ್ವಾ, ಅದಕ್ಕೆ ಬರೀ ಎಸ್ ಹಾಕಕ್ಕಾಗಲ್ಲ, ಅಂದ್ರೆ ಈ ತರ ಹಾಕ್ಲಿಕ್ಕಾಗಲ್ಲ, ಇದು ಓದಕ್ಕಾಗಲ್ಲ ಇದು, ಅದಕ್ಕೆ ಇಲ್ಲೊಂದು ಇ ಎಸ್ ಇರುತ್ತೆ. ವಾಶಸ್, ಕ್ಯಾಚ್, ಕ್ಯಾಚ್. ಸೊ ಇಲ್ಲಿ ನಿಮಗೆ ಕ್ಯಾಚ್ ಅಂತ ಇರುತ್ತೆ, he catches a ball, E S ಹಾಕ್ಬೇಕು. ಓಕೆ, ಸೊ ಅದೆಲ್ಲ ಮುಂದೆ ನಿಮಗೆ ಸೆಂಟೆನ್ಸ್ ಬರುತ್ತೆ, ಸೆಂಟೆನ್ಸ್ ಪಿ ಡಿ ಎಫ್ ಅಲ್ಲಿ ಬರುತ್ತೆ, ಅದರಲ್ಲಿ ಎಲ್ಲ ಇರುತ್ತೆ. ಓಕೆ, ನಾವು he catches the, I catch the, you catch the bus. Does he, does he catch the bus?